ಆಯನೂರು ಮಂಜುನಾಥ್ ಆದ ನಾನು ಕಾಂಗ್ರೆಸ್ ಪಕ್ಷದ ಸಂಭವನೀಯ ಅಭ್ಯರ್ಥಿಯಾಗಿದ್ದೇನೆ ಎಂದು ಮಾಜಿ ಸಂಸದ ಆಯನೂರು ಮಂಜುನಾಥ್ ಅವರು ತಿಳಿಸಿದರು.
ನಾನು ಮೂಲತಃ ಕಾರ್ಮಿಕ ಕ್ಷೇತ್ರದವನು, ಟ್ರೇಡ್ ಯೂನಿಯನ್. ಆಕಸ್ಮಿಕವಾಗಿ ರಾಜಕೀಯಕ್ಕೆ ಬಂದ ನಂತರ ಎಲ್ಲ ಸದನಗಳನ್ನು, 4 ಸದನಗಳನ್ನು ಪ್ರವೇಶ ಮಾಡುವಂಥ ಅವಕಾಶ ಸಿಕ್ತು. ವಿಧಾನಸಭಾ, ವಿಧಾನ ಪರಿಷತ್, ಲೋಕಸಭಾ, ರಾಜ್ಯಸಭಾ, ಪ್ರಜಾತಂತ್ರದ 4 ವ್ಯವಸ್ಥೆಯನ್ನು ಪ್ರವೇಶ ಮಾಡುವಂಥ ಅವಕಾಶ ಸಿಕ್ಕಿದೆ. ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಪ್ರಥಮ ಪ್ರಾಶಸ್ತ್ಯವಾಗಿ ನನ್ನ ಆಯ್ಕೆ ಯಾವುದೇ ಕ್ಷೇತ್ರದ ಕಾರ್ಮಿಕರು ಅಥವಾ ನೌಕರರ ಬಗ್ಗೆ ಸಮಸ್ಯೆಗಳು ಬಂದಾಗ ಸದನದಲ್ಲಿ ಪ್ರಸ್ತಾವ ಮಾಡ್ತಕ್ಕಂಥ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸವನ್ನು ಮಾಡಿದ್ದೇನೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನಗಿರುವ ಅನುಭವ, ನೌಕರರ ಅಗಾಧವಾದ ಬೆಂಬಲ ಹಾಗೂ ಹೋರಾಟದ ಹಿನ್ನೆಲೆಯಲ್ಲಿ ಪಕ್ಷ ನನಗೆ ಅವಕಾಶ ನೀಡುವ ಸದುದ್ದೇಶದಿಂದ ನನ್ನ ಹೆಸರನ್ನು ವರಿಷ್ಠರಿಗೆ ಶಿಫಾರಸು ಮಾಡಿದೆ. ಆದ್ದರಿಂದ ನನ್ನನ್ನು ಬೆಂಬಲಿಸುವ ಹಾಗೂ ಪ್ರೀತಿಯಿಂದ ನನ್ನ ಮೇಲೆ ಭರವಸೆ ಇಟ್ಟಿರುವ ನೌಕರರ ಸಮೂಹಕ್ಕೆ ನಿರಾಶೆಯನ್ನು ಉಂಟು ಮಾಡದೆ ಖಚಿತವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ ಎಂದು ಹೇಳಿದರು.
ವಿಧಾನ ಪರಿಷತ್ತಿಗೆ ಮತ್ತೆ 2018ರಲ್ಲಿ ವಾಪಸ್ ಬಂದ ನಂತರ ನಮ್ಮ ಗೆಳೆಯರು ನೆನಪು ಮಾಡಿಕೊಟ್ಟ ಹಾಗೆ ಚುನಾವಣೆ ಸ್ಪರ್ಧೆ ಮಾಡೋದಕ್ಕಿಂತ ಮುಂಚೆ Chikmagalur ಇನಲ್ಲಿ ಮೊದಲನೇ ಒಂದು ಪ್ರೆಸ್ ಮೀಟನ್ನು ಮಾಡಿದ್ದೆ. ಭಾಳ ಯೋಗ ಯೋಗ ಇದು ಇವತ್ತು ಕೂಡ ಸ್ಪರ್ಧೆ ಮಾಡುವ ಅಧಿಕೃತ ಘೋಷಣೆ ಮಾಡೋದಕ್ಕಿಂತ ಮೊದಲು ಮತ್ತೊಮ್ಮೆ ತಮ್ಮನ್ನು ಭೇಟಿ ಮಾಡುವಂಥ ಸಂದರ್ಭ ಬಂದಿದೆ. ವಿಧಾನ ಪರಿಷತ್ತಲ್ಲಿ ನಾನು ಪ್ರವೇಶವನ್ನು ಮಾಡಿದ ನಂತರ ವಿಶೇಷವಾಗಿ ನೌಕರರ, ಸರ್ಕಾರಿ ನೌಕರರು, ಅರೆ ಸರ್ಕಾರಿ ನೌಕರರು, ಕೆಲವೊಮ್ಮೆ ಕಾರ್ಪೊರೇಟ್ ವಲಯ, ನಿರುದ್ಯೋಗಿ ಪದವೀಧರರು, ಸ್ವಯಂ ಉದ್ಯೋಗಿಗಳು, ಆ ಥರ ಎಲ್ಲ ವರ್ಗದ ಪದವೀಧರರನ್ನು ಪ್ರತಿನಿಧಿಸುವಂಥ ಪ್ರಯತ್ನವನ್ನು ನನ್ನ ಶಕ್ತಿ ಮೀರಿ ಮಾಡಿದ್ದೇನೆ. ಕಳೆದ ಬಾರಿ ನಾನು ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಎರಡು ಪ್ರಮುಖ ವಿಷಯಗಳನ್ನು ಕೈಗೆ ತೆಗೆದುಕೊಂಡಿದ್ದೆ. ಒಂದು, NPS ಅಲ್ಲಿರ್ತಕ್ಕಂಥ ನೌಕರರ ಸಮಸ್ಯೆ, ಅದನ್ನು OPSಗೆ ಅಳವಡಿಸಬೇಕು ಅಂತೇಳಿ. ಅದರಲ್ಲಿ ಸದನದೊಳಗೆ ಅದಕ್ಕೊಂದು ಕಾವನ್ನು ಕೊಡುವಂಥ ಕೆಲಸವನ್ನು, ಶಾಸಕರಾದ ನಮಗೆ ಪೆನ್ಷನ್ ಸಿಗುತ್ತೆ, ನೌಕರರಿಗೆ ಸಿಗುತ್ತಿದ್ದ ಮುಸ್ಸಂಜೆಯ ಬದುಕಿನೊಳಗೆ ವಿಶ್ರಾಂತಿ ವೇತನ ಎಷ್ಟೊಂದು ಅಗತ್ಯ ಇದೆ ಅನ್ನೋದನ್ನು ಶಕ್ತಿ ಮೀರಿ ಪರಿಣಾಮಕಾರಿಯಾಗಿ ಅದನ್ನು ಮಂಡನೆ ಮಾಡುವಂಥ ಕೆಲಸವನ್ನು ಮಾಡಿದೆ. ಅದಕ್ಕೆ ಸ್ವಯಂ ರಾಜಕಾರಣಿಗಳಾದ ನಮಗೆ ಎಷ್ಟು ಅನುಕೂಲಗಳಿದ್ದಾವೆ ಅನ್ನೋದನ್ನು ಪ್ರಸ್ತಾವ ಮಾಡ್ತಾ, ಶಾಸಕರಾದ ನಮಗೆ ಹೇಗೆ ಸವಲತ್ತು ಸಿಕ್ಕುತ್ತೆ ಅನ್ನೋದನ್ನು ವಿವರಿಸೋದ್ರ ಮೂಲಕ ಸರ್ಕಾರವನ್ನು ಎಚ್ಚರಿಸಿದ್ದೇನೆ. ಮತ್ತು ಜೊತೆಗೆ ನನಗೆ 2 ಪೆನ್ಷನ್ಗಳು ಸಿಗುತ್ತವೆ ಅಂತ ಹೇಳಿದಾಗ ಸದನಕ್ಕೂ ಆಶ್ಚರ್ಯ, ಹೊರಗಡೆಯವರು ಆಶ್ಚರ್ಯ. ನಾನು ಲೋಕಸಭಾ ರಾಜ್ಯಸಭಾ ಸದಸ್ಯನಾದ ಕಾರಣಕ್ಕೆ ಪಾರ್ಲಿಮೆಂಟಿನ ಒಂದು ಸೆಕ್ರೆಟರಿನ ಒಂದು ಪೆನ್ಷನ್, ವಿಧಾನಸಭಾ ವಿಧಾನ ಪರಿಷತ್ ಆಗಿದ್ದ ಇದರಿಂದ ಒಂದು ಪೆನ್ಷನ್, 2 ಪೆನ್ಷನ್ಗಳು ಸಿಗುತ್ತವೆ ನನಗೆ ಜನಪ್ರತಿನಿಧಿ ಆದವನಿಗೆ. ಆದರೆ ನಮ್ಮನ್ನು ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದಂಥ ನೌಕರ ವರ್ಗಕ್ಕೆ ಯಾವುದೇ ಪೆನ್ಷನ್ ಇಲ್ಲ ಅನ್ನುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಅದು ವಿಶ್ರಾಂತಿ ಬದುಕಿಗೆ ಹೇಗೆ ಬೇಕು ಒಂದು ಗೌರವಾನ್ವಿತ ಅಂತ್ಯಗೊಳ್ಳುವಂಥ ದಿನಗಳಲ್ಲಿ ಆತ ಇನ್ನೊಬ್ಬರ ಅಡಿಯಾಳಾಗಿರಬಾರ್ದು. ಮನುಷ್ಯನ ನಾಗರಿಕ ಸಮಾಜದಲ್ಲಿ ಮನುಷ್ಯನ ಅಂತ್ಯ ಕೂಡ ಅತ್ಯಂತ ಗೌರವಾನ್ವಿತವಾಗಿರಬೇಕು ಅನ್ನೋದನ್ನು ವಿವರಿಸಿ ಪದೇ ಪದೇ ಪ್ರಸ್ತಾವ ಮಾಡಿದ ನಂತರ ಅದರಿಗೂ ಸಣ್ಣ ಪ್ರಮಾಣದಲ್ಲಿ ಹೋರಾಟ ಮಾಡ್ತಿದ್ದಂಥ NPS ಹೋರಾಟ ಅತ್ಯಂತ ವೇಗವನ್ನು ತೆಗೆದುಕೊಳ್ಳುವುದು. ಸದನದಲ್ಲಿ ಶಾಸಕರೇ ಒಬ್ಬರು ಹೀಗೆ ಹೇಳ್ತಾ ಇದ್ದಾರೆ ಅಂತ ಆದಮೇಲೆ ಆ ಸಂಘಟನೆಯ ಚುರುಕು ಜಾಸ್ತಿ ಆಯಿತು. ಏಡೆಡ್ ಶಾಲೆಯ ನೌಕರರು ಕೂಡ ನಮಗೆ NPS ಇಲ್ಲ, OPS ಇಲ್ಲ, ನಮಗೆ ಯಾವ್ದಾರನ್ನಾದ್ರೂ ಕೊಡಿ ಅಂತ ಅವರ ಸಂಘಟನೆ ಬಲ ಆಯಿತು. ಸರ್ಕಾರಿ ನೌಕರರಲ್ಲಿ ಯಾರು NPSಗೆ ಒಳಪಟ್ಟಿದ್ದು ಸುಮಾರು 2.5 ಲಕ್ಷ ಜನ ಶಾಂತಾರಾಮನ್ ಅವರ ನೇತೃತ್ವದಲ್ಲಿ. ಅದಕ್ಕೂ ಹೋರಾಟಕ್ಕೆ ಒಂದು ಕಾವು ಬಂತು. ಆ ಥರ NPSನ್ನು OPSಗೆ ಒಳಪಡಿಸಬೇಕು ಅನ್ನೋಂಥ ಆ ಜ್ವಲಂತ ಸಮಸ್ಯೆ ಏನಿತ್ತು, ಪದೇ ಪದೇ ಸದನದಲ್ಲಿ ಪ್ರಸ್ತಾವ ಮಾಡೋದ್ರ ಮೂಲಕ ಆ ಸಮೂಹಕ್ಕೆ ಯಾರು ವಂಚಿತರಾಗಿದ್ದರು ಅವರೊಂದು ಆತ್ಮವಿಶ್ವಾಸವನ್ನು, ಭರವಸೆ ತುಂಬುವಂಥ ಕೆಲಸವನ್ನು ಮಾಡಿದೆ. ಅದು ಕೊನೆಗೆ ವೇಗ ತೆಗೆದುಕೊಂಡು ಚುನಾವಣೆ ಹಂತ ಬಂದಾಗ ವೋಟ್ ಫಾರ್ OPS ಅನ್ನೋಂಥ ಒಂದು ಚಳುವಳಿಯ ಮಾರ್ಗ ಕೂಡ ತೆಗೆದುಕೊಳ್ಳುತ್ತೆ. ಫಲಿತಾಂಶದಲ್ಲೂ ಕೂಡ ಏರುಪೇರಾಗಿದ್ದನ್ನು ನೋಡಿದ್ದೇವೆ. ಅದೇ ರೀತಿ ಹಿಮಾಚಲದಲ್ಲಿ ಕೂಡ ಆಯಿತು, Karnataka ದಲ್ಲೂ ಅದೇ ಹೋರಾಟ ನಡೀತು. ಈಗ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯೊಳಗೇ ಆ ಹೋರಾಟ ಬಲ ಆದ ಕಾರಣಕ್ಕೋಸ್ಕರ NPS ಅನ್ನು ರದ್ದು ಮಾಡಿ OPS ಅನ್ನು ಮಾಡ್ತೇವೆ ಅನ್ನೋದನ್ನು ಘೋಷಣೆ ಮಾಡಬೇಕಾಯಿತು. ಅದೇ ರೀತಿ ಅನುದಾನಿತ ಸಂಸ್ಥೆಗಳು, ಅದು ಶಾಲಾ ಕಾಲೇಜರಾಗಿರ್ಬೋದು ಅಥವಾ ಕಾರ್ಪೊರೇಟ್ಗಳಾಗಿರ್ಬೋದು, ಅರೆ ಸರ್ಕಾರಿ ವ್ಯವಸ್ಥೆ ಇರ್ಬೋದು, ಅವರಿಗೂ ಕೂಡ ಪರಿಗಣಿಸ್ತೇವೆ ಅನ್ನೋಂಥ ಮಾತನ್ನು ಹೇಳಿದರು. ನಾನು ಆ ದೊಡ್ಡ ಸಮೂಹಕ್ಕೆ NPSನ OPSಗೆ ಪರಿವರ್ತನೆ ಮಾಡುವಂಥ ದೊಡ್ಡ ಕೆಲಸವನ್ನು ಮಾಡಿದ್ದೇನೆ. ಸರ್ಕಾರ ಎರಡು ಸುತ್ತಿನ ಮಾತುಕತೆಗಳನ್ನು ಆ ಸಂಘಟನೆಗಳ ಜೊತೆಗೆ ಮಾಡಿದೆ. ಭರವಸೆ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ಅದನ್ನು ಪರಿವರ್ತಿಸಿ OPSಗೆ ತೆಗೆದುಕೊಂಡು ಬರ್ತಾರೆ ಅನ್ನುವಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಸದಸ್ಯರಾದ ವೈಎಸ್ ನಾಗರಾಜ್ ಉಪಸ್ಥಿತರಿದ್ದರು.